ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ನೋದು ನನ್ನ ಭಾವನೆ. ಇವತ್ತು ಮಾರ್ನಿಂಗ್ ಎದ್ದ ತಕ್ಷಣವೇ ಒಂದು ಬಿಸಿ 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 ರಾಗಿ ಗಂಜಿ ಜೊತೆ ನಾನು ಡೇ ಸ್ಟಾರ್ಟ್ ಆಯಿತು. ಅಂದಂಗೆ ಏನು ಇವತ್ತಿನ ದಿನ ನಾನು ಚಿಕ್ಕದೊಂದು 4 ಮಿನಿಟ್ಸ್ ಬ್ಲಾಗ್ ನಿಮ್ಮ ಜೊತೆ ನಾನು ಶೇರ್ ಮಾಡತ್ತೇನೆ. ವಿಹಾನ್ ಏನು ತರಲೆ ಮಾಡ್ತಾನ ಅನ್ನೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ ನೋಡ್ರಿ. ಕಿಚನಿಗೆ ಬಂದಾನ. ಕಿಚನಿಗೆ ಬಂದು ಫುಲ್ ಅಲ್ಲಿಟ್ಟಿದ್ದ ಸಾಮಾನೆಲ್ಲ ಹರವಾಡಿ, ಅಡುಗೆ ಮನೆಯೆಲ್ಲ ಹರವಾಡಿ, ಹಾಲೆಲ್ಲ ಹರವಾಡಿ, ಅಲ್ಲಿ ಕೆಲಸ ಮುಗಿಸಿ ಬಂದಾನ. ಈಗ ತಿರ್ಗಾ ಕಿಚನ್ ಒಳಗೂ ಕೆಲಸ ಸ್ಟಾರ್ಟ್ ಮಾಡೋಣ. ಇವಂಗೀಗ ಊಟ ಮಾಡಿಸಿ ಮಲಗಿಸಿದ್ರೆ ಇನ್ನೆಲ್ಲ ನಾನು ಕ್ಲೀನ್ ಮಾಡ್ಬೋದು. ಅಲ್ಲಿ ಮಠ ಅಂತೂ ನನಗೆ ನಾ ಹೊನ್ಸೋದು ಅವ ಕಿತ್ತಾಕೋದು, ನಾ ಹೊನ್ಸೋದು ಅವ ಕಿತ್ತಾಕೋದು. ನಿಮ್ಮ ಮನ್ಯಾಗ ಯಾರ್ಯಾರ ಮನ್ಯಾಗ ಈ ಥರ ತರಲೆ ನನ್ನ ಮಕ್ಳು ಅದಾರ ನನಗೆ <laughs> ಕಮೆಂಟ್ ಮಾಡಿ ತಿಳಿಸ್ರಿ. ಕಿಚನ್ ಒಳಗೆ ಒಂದು ಐಟಮ್ಸ್ ಅವ ಉಳಿಸೋದಿಲ್ಲ. ನಮ್ಮ ಮನೆ ಹತ್ರ ಹಿರಣ್ಯ ಅಂತ ಅದಾರ. Naveen uncle last time birthday vlog ಹಾಕಿದ್ನಲ್ಲ, ಅವ್ರ ಮಗಳ ಆಕಿ ಬಂದಿದ್ಲ. ಆಕಿನ ಜೊತೆ ಆಟ ಆಡತ್ತಿದ್ದವ.
ಸ್ವಲ್ಪ ಹುಷಾರಿಲ್ಲ. ಅದು ನನಗೆ ಹೊಟ್ಟೆ ಎಲ್ಲ ತುಳಸಿ ಹೊಟ್ಟೆ ಪೇನ್ ಬರಕ್ಕೆ ಸ್ಟಾರ್ಟ್ ಆಗಿತ್ತು. ಅದು ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ. ಹಾಸ್ಪಿಟ್ಲ್ ಡಾಕ್ಟ್ರು ಸ್ವಲ್ಪ ಇನ್ಫೆಕ್ಷನ್ ಆಗೈತಿ ಅಂತ ಹೇಳಿದ್ರೆ, ಸೊ ಮೆಡಿಸನ್ ಕೊಟ್ಟಾರ, ಹೋಕೈತಿ. ಸ್ವಲ್ಪ ಹೊಟ್ಟೆ ನೋವು ಜಾಸ್ತಿ ಐತಿ. ಎಲ್ಲಾದರೂ ಲೈಕ್ ಊಟ ಪ್ರೆಗ್ನೆನ್ಸಿ ಆಗಿದ್ದ ಬಾಣಂತಿ ಟೈಮಲ್ಲಿ ಸ್ವಲ್ಪ ಊಟ ನೋಡ್ಕೊಂಡೆಲ್ಲ ತಿನ್ನಿರಿ. ಬಾಣಂತನ ಸರಿಯಾಗಿ ಮಾಡಿಸ್ಕೊರಿ ಇಂಪಾರ್ಟೆಂಟಾಗಿ. ಬಾಣಂತನ ಸರಿಯಾಗಿ ಅಂದ್ರೆ ಊಟದ್ದು ಎಲ್ಲ ಕೇರ್ ತೊಗೊಳೋರಿದ್ರೆ ಭಾಳ ಚಲೋ. ಜೊತೆಗೆ ಹಾಗೇನಾದರೂ ಮನ್ಯಾಗ ಕೇರ್ ತೊಗೊಳಕ್ಕೆ ಯಾರೂ ಇಲ್ಲ ಅಂತಂದ್ರೆ ಅಮೌಂಟಿಂದ ಏನಾದರೂ ನೀವು ಚಲೋ ಅದಿರಿ ಅಂತಂದ್ರೆ ಆ ಒಂದು ಅಟ್ಲೀಸ್ಟ್ ಒಂದು ಆಳು ಇಟ್ಕೊಂಡಾರ ನೀವು ಫುಡ್ಡಿಂದ ಸ್ವಲ್ಪ ಮ್ಯಾನೇಜ್ ಮಾಡಿಕೊಂಡು ಸರಿಯಾದ ಊಟ ಮಾಡಿರಿ. ನನಗೆ ಸ್ವಲ್ಪ ಫುಡ್ಡಿಂದ ಏನೋ ವೇರಿಯಸ್ ಆಗಿ ಹೊಟ್ಟೆ ಒಳಗೆ ಇನ್ಫೆಕ್ಷನ್ ಆಗೈತಂತ, ಅದಕ್ಕೆ 3 ಡೇಸ್ದ ಮೆಡಿಸನ್ ಕೊಟ್ಟಾರ. 3 ಡೇಸ್ ಮೆಡಿಸನ್ಗೆ ಏನಾದರೂ ಹುಷಾರಾಗಿಲ್ಲ ಅಂತಂದ್ರೆ ಮತ್ತೆ ಬರಕ್ಕೆ ಹೇಳ್ಯಾರ, ಮತ್ತೆ ಹೋಗಬೇಕು ನಾನು. ಸೊ ಇದು ಮೇನ್ ರೀಸನ್ ಏನಂತಂದ್ರೆ, ನಾನು ಡೆಲಿವರಿ ಆಗಿ ಬಂದಮೇಲೆ ಹೊಟ್ಟೆ ಭಾಳ ಸೂಕ್ಷ್ಮ ಇರ್ತೈತಲ್ಲ, ಆ ಟೈಮ್ ಒಳಗೆ ನನಗೆ ಸರಿಯಾಗಿ ಊಟದ್ದು ಆಗಿರಲಿಲ್ಲ. ಸೊ ಅದು ಪ್ರಾಬ್ಲಮ್ ನನಗೆ ಮೇನ್ ಆಗಿದ್ದು. ಸ್ಟಾರ್ಟಿಂಗ್ ಒಂದು 6 ವೀಕ್ಸ್, ಡೆಲಿವರಿ ಆಗಿದ್ದು 6 ವೀಕ್ಸ್ ಕಂಪಲ್ಸರಿ ಬಾಣಂತಿಗೆ ಸ್ವಲ್ಪ ಊಟದ ಭಾಳ ಕೇರ್ ತೊಗೋಬೇಕು. ಸೊ ಅದು ಇಂಪಾರ್ಟೆಂಟ್. ಸೊ ಇವತ್ತಿನ ದಿನ ನಾನು ಹೆಸರು ಕಾಳು ಸಾಂಬಾರು ಮಾಡಿದೆ, ಈಗ ರೊಟ್ಟಿ ಮಾಡ್ಬೇಕು. ನನಗೆ ಎದೆ ಹೊಟ್ಟೆ ಎಲ್ಲ ಬರೀ ಉರಿ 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 ಸ್ಟಾರ್ಟ್ ಆಗಿಬಿಟ್ಟೈತಿ.
ಒಂಚೂರು ಏನೋ ಸಮಾಧಾನನೇ ಇಲ್ಲ. ಜಸ್ಟ್ ನಾನು ಇವತ್ತು ಈವ್ನಿಂಗ್ ಏನಾಕೈತಿ ರುಟೀನ್ ಅಷ್ಟೇ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೇನೆ. ಬರ್ರಿ, ಇವತ್ತಿನ ದಿನ ಏನಾಗ್ತೈತೆ ನೋಡೋಣ.
ನಾನು ಮಧ್ಯಾಹ್ನ ಊಟಕ್ಕೆ ಜೋಳದ ರೊಟ್ಟಿ ಮತ್ತು ಹೆಸರು ಕಾಳು ಸಾಂಬಾರು ಮಾಡಿದ್ದೆ. ಹೆಸರು ಕಾಳು ಸಾಂಬಾರು ಅಂದ್ರೇನು ಸ್ವಲ್ಪ ಮುಗುಚಿ ಗಟ್ಟಿಯಾಗ ಮಾಡ್ತೇವೆ ನಾವು ನಮ್ಮ ಸೈಡ್, ರೊಟ್ಟಿ ಜೊತೆ ಚಲೋ ಆಕೈತೆ ಅದು. ಉದ್ರ ಕಾಳು ಮಾಡಿದ್ರೆ ನಮ್ಮ ಹಸ್ಬೆಂಡಿಗೆ ಆಗೋದಿಲ್ಲ, ಅದು ಅವ್ರು ಸೇರೋದಿಲ್ಲ. ಒಂಥರ ಸಾಂಬಾರು ಥರ ಮಾಡಿದ್ರೆ, ಗ್ರೇವಿ ಥರ ಮಾಡಿದ್ರೆ ಇಷ್ಟಪಟ್ಟು ತಿಂತಾರೆ. ಸೊ ನಾನೀಗ ರೊಟ್ಟಿ ಮಾಡಾಕಿಟ್ಟಿದ್ದೆ. ವಿಹಾನನ ಅವ್ರ ಡ್ಯಾಡಿ ಆಟ ಆಡ್ಸಾತಿದ್ರು. ವಿಹಾನ್ ಮಲ್ಕೊಂಡಾಗ ಇಲ್ಲ ಅವ್ನು ಯಾರು ಎತ್ಕೊಂಡಾಗ ಏನು ಕೆಲಸ ಮಾಡ್ಕೊತೇನಲ್ಲ ಅದ ಕೆಲಸ ಕರೆ, ಇಲ್ಲ ಅಂದ್ರೆ ಅವ ನನಗೇನು ಕೆಲಸ ಮಾಡೋಕ್ಕೂ ಕೊಡೋದಿಲ್ಲ. ನಾ ಎಲ್ಲಿರ್ತೇನೆ ಅಲ್ಲೇ ಹಿಂದೆ ಇರ್ತಾನೆ. ಒಂದು ಅಡುಗೆ ಮನ್ಯಾಗಿದ್ರೆ ಅಡುಗೆ ಮನ್ಯಾಗ ಇರ್ತಾನೆ, ಹಾಲ್ನಾಗಿದ್ರೆ. ರೊಟ್ಟಿ ಮಾಡಿದ್ದಾಗಿದ್ದ ತಕ್ಷಣ ನನ್ನ ಮಗಗೆ ಫಸ್ಟು ಊಟಕ್ಕೆ ಮಾಡಿದ್ದೆ ನಾನು. ಮನ್ಯಾಗ ಏನು ವೆಜಿಟೇಬಲ್ ಇರ್ತೈತಿ ಆ ವೆಜಿಟೇಬಲ್ ಹಾಕಿ ಈ ಥರ ನಾನು ರೈಸು ಬ್ಯಾಳಿ ಎಲ್ಲನೂ ಹಾಕಿ ಒಂದು ಸರ್ತ ಸೀಟಿ ಹೊಡೆಸ್ಕೊಂಡು ಏನು ಮಾಡ್ತೀನಿ, ಅದನ್ನು ಒಂದೆರಡು ಸರ್ತಿ ಗಿರ್ ಗಿರ್ ಅಂತ ಎರಡು ಸರ್ತಿ ಗ್ರೈಂಡರ್ ಮಾಡ್ಕೊತೀನಿ. ಮಾಡ್ಕೊಂಡು ಜಸ್ಟ್ ಈ ಥರ ಏನದು ಪಾಯಸ ಥರ ಮಾಡಿ ವಿಹಾನಕ್ಕೆ ಕೊಡ್ತೇನೆ ನಾನು. ಯಾಕಂದ್ರೆ ಅವ ವೆಜಿಟೇಬಲ್ ಗಂಟಲ್ನಾಗ ಸಿಕ್ಕರು ವಾಕರ್ಕಿ ಮಾಡ್ಕೊಂಡಂಗೆ ಮಾಡ್ಕೊತಾನೆ, ಅದ್ರ ಸಂಬಂಧ. ಇಲ್ಲಿ ನೋಡ್ರಿ, ವಿಹಾನ ನಾನು ಆಟ ಆಡತ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ನಾ ಸಿಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.